ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ ಅಂತ ಮಾದನಾಯಕನಹಳ್ಳಿಯಲ್ಲಿರುವ ಶ್ರೀ ಕಾಮಧೇನು ಕ್ಷೇತ್ರಕ್ಕೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಿದ್ದೀರಾ, ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಹೊಸದಾಗಿ ಒಂದು ಫೌಂಟೇನ್ ಥರ ಮಾಡಿ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಅವ್ರದ್ದೊಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಈ ಸತಿ 354ನೇ ಆರಾಧನೆ ಬಂದ್ವಿ. ಇಲ್ಲಿ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ತಗೋತಾ ಇದ್ದೀವಿ. ಹೋಗ್ತಾನೆ ಇಲ್ಲಿ ನೋಡ್ಬೋದು, ಕಾಮಧೇನು ಕ್ಷೇತ್ರ ಅಂತ ಹಾಕಿ ಯಾವತ್ತಿಂದ ಎಷ್ಟನೇ ಆರಾಧನಾ ಮಹೋತ್ಸವ ಅಂತೆಲ್ಲ ಹಾಕಿದ್ದಾರೆ. ಶ್ರಾವಣ ಮಾಸದ ದ್ವಾದಶಿ ದಿನ ಅವರು ಬೃಂದಾವನ ಪ್ರವೇಶ ಮಾಡಿದ್ದು. ಇಲ್ಲಿ ತುಪ್ಪದ ಆರತಿದು ಡೀಟೇಲ್ಸ್ ಎಲ್ಲ ಇತ್ತು. ಕ್ಯೂ ಅಲ್ಲಿ ನಿಂತ್ಕೊಂಡು ಆರತಿ ತಗೋಬೇಕಿತ್ತು. ನಾನು 5 ಬತ್ತಿದ್ದು 2 ಟೋಕನ್ ತೊಗೊಂಡೆ. ಒಂದು ಟೋಕನ್ಗೆ ಇಬ್ಬರನ್ನ ಬಿಡ್ತಾರೆ. ನಾವು ಒಟ್ಟು 4 ಜನ ಬಂದಿದ್ವಿ, ಹಾಗಾಗಿ 2 ಟೋಕನ್ ತೊಗೊಂಡೆ. ಕ್ಯೂ ಈ ಥರ ಸಿಂಪಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಒಳಗಡೆ ಎಲ್ಲ. ಇದಾದಮೇಲೆ ಕ್ಯೂ ಅಲ್ಲಿ ನಿಂತ್ಕೊಂಡು ಇಲ್ಲಿ ಈ ಥರ ಟೋಕನ್ ಕೊಟ್ಟರೆ ಈ ಥರ ಬತ್ತಿ ಕೊಡ್ತಾರೆ. ಈ ಬತ್ತಿ ತೊಗೊಂಡೋಗಿ ನಾವು ದೇವ್ರ ಮುಂದೆ ಆರತಿ ಮಾಡೋದು. ಇದಾದಮೇಲೆ ಈ ಕಡೆ ಮಂತ್ರಾಲಯದ ಥರನೇ ಸೇಮು ಆರ್ಕಿಟೆಕ್ಚರಲ್ಲಿ ದೇವಸ್ಥಾನ ಮಾಡಿದ್ದಾರೆ ವೃಂದಾವನದ್ದು. ಇಲ್ಲೂ ಸಹ ಕ್ಯೂ ಇತ್ತು, ತುಂಬ ಫಾಸ್ಟ್ ಮೂವಿಂಗ್ ಇತ್ತು. ಆ್ಯಕ್ಚುಲಿ ಇವತ್ತು ಸೋಮವಾರ ಅಂತ ಸ್ವಲ್ಪ ರಶ್ ಕಮ್ಮಿ ಇತ್ತು ಅಂತ ಅನಿಸುತ್ತೆ. ನಿನ್ನೆ ಮಂಗಳವಾರನೇ ನಿನ್ನೆ ಭಾನುವಾರನೇ ಸುಮಾರು ಜನ ಎಲ್ಲ ಬಂದು ಹೋಗಿದ್ದಾರೆ. ಇವತ್ತು ಮಧ್ಯಾರಾಧನೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅಲ್ಲಿ ಒಬ್ಬರು ಹೇಳ್ತಾ ಇದ್ರು. ಇದಾದಮೇಲೆ ಊಟಕ್ಕೆ ಕ್ಯೂ ಇತ್ತು. ನಾವು ಆ ಊಟದ ಕ್ಯೂ ಅಲ್ಲಿದ್ದು ಇದು ಮೊಸರು ಅವಲಕ್ಕಿ ಪ್ರಸಾದ ಕೊಟ್ಟಿದ್ದರು. ಇದನ್ನು ಸೇವನೆ ಮಾಡಿ ನಾವು ಅಲ್ಲಿಂದ ಹೊರಟು ಬಂದ್ವಿ.